ಅಲ್ಲ, ಪ್ರತಿಯೊಂದು ಮಕ್ಕಳಲ್ಲಿ ಒಂದು ಹಿಡನ್ ಟ್ಯಾಲೆಂಟ್ ಅನ್ನೋದು ಐಡೆಂಟಿಫೈ ಮಾಡಬೇಕು.
ನಮ್ಮ ಮಗ ಅವನು ಒಂಥರ ತುಂಟಾಟನೇ ಆಡೋನು. ಅವ್ರ ಮಿಸ್ಸು ಕರೆದ್ಬಿಟ್ಟು ನಿಮ್ಮ ಮಗ ತುಂಬ ಮಾತಾಡ್ತಾನೆ ತುಂಬ ಮಾತಾಡ್ತಾನೆ ಅಂತ ಕ್ಲಾಸಲ್ಲೆಲ್ಲ ಕಂಪ್ಲೇಂಟ್ ಮಾಡೋರು. ಆಮೇಲೆ ಕೇಳಿದ್ರೆ ಅವ್ನಿಗೆ ಇಲ್ಲಮ್ಮ ನಾನೇನು ಮಾತಾಡಲ್ಲಮ್ಮ ಅಂತ ಹೇಳೋನು. ಮಾತ್ರ ಅವನು ಚೆನ್ನಾಗಿ ಓದಿ ಇವತ್ತು ಅವನು ಈ ಥರ ತುಂಟಾಟ ಆಡ್ದವನು ಇವಾಗ ಅವನು ಸೈಂಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ ಸಿ ಎಮ್ ಟಿ ಐನಲ್ಲಿ. ಮತ್ತು ಮಗಳು ಅಷ್ಟೇ, ಅವಳನ್ನ ಸ್ವಿಮ್ಮಿಂಗ್ ಸೇರಿಸ್ಬೇಕಿತ್ತು. ನೀನು ಸಣ್ಣಕ್ಕಿದೆಯಾ, ನೀನು ಸ್ವಿಮ್ಮಿಂಗ್ ಹೋಗ್ಬೇಡ, ನಿನಗೆ ಭಯ ಆಗುತ್ತೆ ಅಂತ ಅವಳನ್ನ ಸ್ವಿಮ್ಮಿಂಗೇ ಸೇರಿಸಲಿಲ್ಲ. ಅವಳು ಇವತ್ತು ಓದಿ ಓದಿ ಡಾಕ್ಟ್ರ್ ಆಗಿದ್ದಾಳೆ. ಅವ್ರು ಕೇಳೋ ಥರ ಅದನ್ನು ಒಂದು ಬಿಟ್ಟಿದ್ರೆ ಅವಳು ಸ್ವಿಮ್ಮಲ್ಲೂ ಸ್ವಿಮ್ ಆಗ್ತಿದ್ಲ ಏನೋ ಗೊತ್ತಿಲ್ಲ. ಮಾತ್ರ ಕ್ಲಿಕ್ ಪಿಕ್ಚರು ಫಸ್ಟ್ ಪಿಕ್ಚರು ಅದು ನನ್ನ ಫ್ರೆಂಡು ಮೊಮ್ಮಗ ಅವರು ಪ್ರೊಡ್ಯೂಸ್ ಮಾಡಿರೋದು. ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಇದೇ ಥರ ಇನ್ನೂ ಸಕ್ಸಸ್ ಆಗಿ ಮಾಡಲಿ, ಇನ್ನೂ ಫ್ಯೂಚರಲ್ಲಿ ಮಾಡಲಿ. ಅಂದರೆ ಪೇರೆಂಟ್ಸ್ ಒಂದು ತಿಳ್ಕೊಬೇಕಂದ್ರೆ ಮಕ್ಳು ಯಾವ್ದು ಆಸೆ ಪಡ್ತಾರೆ ಅದನ್ನು ಅವರು ಅವ್ರಿಗೆ ಚಾಯ್ಸ್ ಬಿಡಬೇಕು. ಮತ್ತು ಪೇರೆಂಟ್ಸ್ ಹೇಳಿದ್ನು ಮಕ್ಕಳು ಸ್ವಲ್ಪ ಅವ್ರ ಲೈಫಲ್ಲಿ ಅವರು ಅಳವಡಿಸ್ಕೋಬೇಕು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲ ಪೇರೆಂಟ್ಸು ನೋಡಬೇಕಾಗಿದೆ. ಎಲ್ಲರೂ ಬಂದು ನೋಡಿರಿ, ಕ್ಲಿಕ್ ಪಿಕ್ಚರ್ನ ನೋಡಿ, ತುಂಬ ಚೆನ್ನಾಗಿದೆ. ಈ ಒಂದು ಯಾವುದು ಮುಜುಗರ ಇಲ್ಲದೇ ಈ ಪಿಕ್ಚರ್ನ ಎಲ್ಲ ವಯೋಮಾನದವ್ರು ಎಲ್ಲರೂ, ದೊಡ್ಡವರು ಚಿಕ್ಕವರಿಂದ ಎಲ್ಲರೂ ನೋಡ್ಬೋದು. ಅಂಥ ಫ್ಯಾಮಿಲಿ ಪಿಕ್ಚರ್ ತೆಗ್ದಿದ್ದಾರೆ. ನಿಜವಾಗ್ಲೂ ಇದು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಓಡಲಿ ಅಂತ ಹೇಳ್ತೀನಿ.
Epic movie, everyone should go and watch. Especially parents, ಮಕ್ಕಳು ಎಲ್ಲರೂ ಕರ್ಕೊಂಡು ಬರಬೇಕು, ನೋಡಬೇಕು, ಕ್ಲಿಕ್ ಆಗಲಿ ಎಲ್ಲರಿಗೂ.
ಚಿಕ್ಕ ವಯಸ್ಸಿಂದ ಹೇಗೆ ಬೆಳೆಸ್ಬೇಕು ಮಕ್ಕಳನ್ನ ಅನ್ನೋದು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಪೇರೆಂಟ್ಸ್ ನೋಡುವಂಥ ಮೂವಿ ಇದು. ಪೇರೆಂಟ್ಸ್ ನೋಡ್ಬೇಕು ಆ್ಯಕ್ಚುಲಿ ಈ ಥರ ಮೂವಿನ.
ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅಂದರೆ ಒಂದು ಹುಡುಗರಿಗೆ ಒಂದು ಮೆಚುರಿಟಿ ಬಂದಮೇಲೆ ಹೇಗೆ ಥಿಂಕ್ ಮಾಡ್ತಾರೆ ಅವರು, ಅವ್ರ ಫೋಕಸ್ ಔಟ್ ಹೆಂಗಾಗತ್ತೆ, I mean studies ಅಂತ ಅದ್ರ ಮೇಲೆ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅಂದರೆ ಎಲ್ಲ ಪೇರೆಂಟ್ಸು ನೋಡಲೇಬೇಕಾದಂಥ ಒಂದು ಮೂವಿ ಇದು.
ಏನು ಪರವಾಗಿಲ್ಲ, ಒಂದ್ಸರಿ ನೋಡ್ಬೋದು, ಹುಡುಗರು ನೋಡ್ಬೋದು, ಫ್ಯಾಮಿಲಿ ನೋಡಬೇಕು, ತಂದೆ ತಾಯಿ ನೋಡಬೇಕು. ಚೆನ್ನಾಗಿದೆ, ಮೆಸೇಜ್ ಇದೆ, ಏನೋ ತೊಂದರೆ ಇಲ್ಲ. ನೋಡಿ, ಎಲ್ಲ ನೋಡಿ ಸಹಕರಿಸಿ, ಚೆನ್ನಾಗಿದೆ.
ಏನ್ ತುಂಬಾ ಇಷ್ಟ ಆಗಿದ್ದು?
ಹಾಂ,
ಏನ್ ತುಂಬಾ ಇಷ್ಟ ಆಗಿದ್ದು ಮೂವಿಲಿ?
ಮೂವಿ ಮಕ್ಕಳದು ಬೆಳೆಸ್ಬೇಕ್ರಿ, ಯಾವ ಥರ ಬೆಳೆಸ್ಬೇಕು, ರಾಂಗ್ ಮಾಡಿದ್ರೆ ಹೆಂಗಾಗುತ್ತೆ, ಏನನ್ನು ಕೆಟ್ಟದಾಗಿ ಹಿಡಿತಾರೆ ಅನ್ನೋದು ತೋರಿಸುತ್ತೆ. ನೋಡಿ, ಎಲ್ಲ ಚೆನ್ನಾಗಿದೆ, ನೋಡ್ಬೋದು.
ಆ್ಯಕ್ಚುಲಿ ಪೇರೆಂಟ್ಸು ಅವರ ಒಂದು ಡ್ರೀಮ್ಸ್ನ ಏನು ಅಚೀವ್ ಮಾಡೋದು, ಮಕ್ಕಳ ಹತ್ರ ಅಚೀವ್ ಮಾಡಬೇಕು ಅಂತ ಹೇಳಿ ಸ್ವಾರ್ಥಕ್ಕೆ ಮಕ್ಕಳ ಒಂದು ಥಿಂಕಿಂಗ್ನ ಇದು ಮಾಡೋದಲ್ಲ. ಸೊ ಮಕ್ಕಳದೊಂದು ಆದರ್ಶ ಇರುತ್ತೆ, ಮಕ್ಳಿಗೂ ಒಂದು ಆಸೆ ಇರುತ್ತೆ. ಸೊ ಆ ಇದ್ರ ಮೇಲೆ ಅವ್ರಿಗೆ ಒಳ್ಳೆ ದಾರಿನಲ್ಲಿ ಕಲಿಸ್ಬೇಕು. ಸೊ ಒಳ್ಳೆ ದಾರಿನಲ್ಲಿ ಮಕ್ಕಳ ಒಂದು ಥಿಂಕಿಂಗು ಕೂಡ ಇದ್ದರೆ ಅವ್ರನ್ನ ಅವ್ರಿಗೂ ಆ ಮಕ್ಕಳು ಭಾವನೆಗಳ ಜೊತೆಗೆ ನಾವು ಆ ಫೀಲಿಂಗ್ಸ್ ಎಮೋಷನ್ಸ್ ಅರ್ಥ ಮಾಡಿಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಮಕ್ಕಳು ಕೂಡ ಒಂದು ಒಳ್ಳೆ ಪ್ರೊಫೆಷನಲ್ಲಿ ಮತ್ತು ಪರ್ಸ್ನಲ್ ಗ್ರೋತ್ ಕೂಡ ಆಗುತ್ತೆ ಅಂತ ಹೇಳಿ ನನ್ನ ಅನಿಸಿಕೆ. ಒಂದು ತುಂಬ ಚೆನ್ನಾಗಿದೆ. ಸೊ ಪೇರೆಂಟ್ಸ್ಗೆಲ್ಲ ಒಳ್ಳೆ ಮೆಸೇಜ್ ಇರೋದ್ರಿಂದ ಪೇರೆಂಟ್ಸು ಫ್ಯಾಮಿಲಿ ಜೊತೆ ಬಂದು ನೋಡಿದ್ರೆ ಅವ್ರ ಮಕ್ಕಳು ಬೆಳೆಸ್ಲಿಕ್ಕೂ ಕೂಡ ಒಂದು ಒಳ್ಳೆ ಮೆಸೇಜ್ ಸಿಗುತ್ತೆ ಅಂತ ನನ್ನ ಒಂದು ಭಾವನೆ. Thank you.
ನನಗಂತೂ ತುಂಬಾ ಇಷ್ಟ ಆಯ್ತು. ನಾನು ನನ್ನ ಕೆರಿಯರ್ ಶುರು ಮಾಡಿದ್ದೆ ಲೆಕ್ಚರರ್ ಥರ. ನಂದು first batch of students two thousand ಟೂನಲ್ಲಿ ನಾನು ಶುರು ಮಾಡಿದಾಗ ಇದೇ ಥರನೇ, ಈ ಸಮರ್ಥ ಥರನೇ ಅರ್ಧಂಬರ್ಧ ಮಾತಾಡೋದು, ರಫ್ ಆಗಿ ಮಾತಾಡೋದು, ಆದರೆ ಪಾಯಿಂಟ್ ತಕ್ಕಾಗಿ ಮಾತಾಡ್ತಾ ಇದ್ರು. ನಂಗೆ ಪೂರ್ತಿ ಇವತ್ತು ಮನ್ಸಿಗೆ ಅದೇ ಜ್ಞಾಪಕ ಬರ್ತಿತ್ತು. ಆಮೇಲೆ ಪೇರೆಂಟ್ ಟೀಚರ್ಸ್ ಮೀಟಿಂಗಲ್ಲಿ ಆ ಅಪ್ಪ ಅಮ್ಮಂದ್ರು ಬಂದು, ನಿಮ್ಗೇನು ಅರ್ಥ ಆಗುತ್ತೆ ಲೆಕ್ಚರರ್ಸ್ಗೆ, ನಿಮ್ದೆಲ್ಲ ಜೀವನ ಆಗೋಯ್ತು, ನಾವು ಎಷ್ಟು ಕಷ್ಟಪಟ್ಟು ಈಗಿನ ಕಾಲದಲ್ಲಿ ದುಡ್ಡು ಸೇರಿಸ್ತಾ ಇದೀವಿ, ಅವ್ರುಗಳು ಏನಾದ್ರು ಸಕ್ಸಸ್ಫುಲ್ ಆಗಿ ಆಗ್ಲಿ ಅಂತ ನೀವು ಯಾಕೆ ಈ ಥರ ಬೇರೆ ಥರ ಹೇಳ್ಕೊಡ್ತೀರಾ ಅಂತ ಹೇಳ್ತಾ ಇದ್ದಿದ್ದು ಅಷ್ಟು ಜ್ಞಾಪಕ ಬಂತು. ತುಂಬ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ನಾನು ಹೇಳೋದು ಎಷ್ಟು ಸಹಜವಾಗಿ ಮಾಡಿದ್ದಾರೆ ಅಂದರೆ ಪ್ರತಿಯೊಬ್ಬ ಅಪ್ಪ ಅಮ್ಮನೂ ತಮ್ಮ ಮಕ್ಕಳ ಜೊತೆ ಈ ಮೂವಿನ ನೋಡಲೇಬೇಕು. ಈ ಫಿಲಮ್ ನಿಜವಾಗ್ಲೂ ಒಳ್ಳೆ ಸಾಧಾರಣವಾಗಿರೋ ಪ್ರತಿಯೊಬ್ಬರು ಮನೇಲೂ ಇವತ್ತು ನಡೀತಾ ಇರೋ ಸಮಸ್ಯೆ ಇಲ್ಲ, ಏನು ಮಾಡೋದು ಮುಂದೆ ಅಂತ ಇರೋದಕ್ಕೆ ಸರಿಯಾಗಿರೋ ಸಿನಿಮಾ. ನಂಗಂತೂ ತುಂಬ ಖುಷಿ ಆಯಿತು ಇದನ್ನ ನೋಡಿ. ನನಗೆ ಇಡೀ ಕೆರಿಯರಲ್ಲಿ ನಾನು ಏನೇನು ನೋಡಿದ್ನೋ ಇವತ್ತು ಇವರು ಅದನ್ನು ತುಂಬ ಚೆನ್ನಾಗಿ ಒಂದು ಎರಡು ಗಂಟೆ ಕಾಲದಲ್ಲಿ ಹಾಕಿ ಒಳ್ಳೆ ಒಳ್ಳೆ ಸಂಗೀತದಲ್ಲೂ ತೋರಿಸಿದ್ದಾರೆ. ನಂಗಂತೂ ನನ್ನ ಫಸ್ಟ್ ಬ್ಯಾಚ್ ಆಫ್ ಸ್ಟೂಡೆಂಟ್ಸಿಂದ ಹಿಡಿದು ಮೊನ್ನೆ ಪಾಸ್ ಔಟ್ ಆಗಿರೋ ಬ್ಯಾಚ್ವರೆಗೂ ಬರೀ ಏನೇನಾಯ್ತು ಅನ್ನೋದೇ ಜ್ಞಾಪಕ ಬರ್ತಿತ್ತು. ಅದರಿಂದ ನಾನು ಪ್ರತಿಯೊಬ್ಬರು ತಂದೆ ತಾಯಿಗೂ ಹೇಳ್ತೀನಿ, ಬಂದು ನೋಡಿ. ಕನ್ನಡ ಗೊತ್ತಿಲ್ಲದೆ ಇರೋರ್ಗಂತೂ ಸಬ್ ಟೈಟಲ್ಸ್ ಇದೆ, ಅವರು ಅದನ್ನು ಓದ್ಕೊಂಡು ತುಂಬ ಚೆನ್ನಾಗಿ ಆನಂದ ಪಡ್ಬೋದು. ಈ ಥರದ್ದೇ ಇನ್ನೂ ಹೆಚ್ಚಿಗೆ ಮೂವೀಸ್ ಬರಲಿ, ಕ್ಲಿಕ್ ತುಂಬ ಜೋರಾಗಲಿ, ಈ ಪ್ರೊಡಕ್ಷನ್ ಹೌಸ್ ಇನ್ನೂ ಇಂಥ ಹೆಚ್ಚೆಚ್ಚಿಗೆ ಮೂವಿಗಳನ್ನ ತರಲಿ ಅಂತ ನಾನು ಹಾರೈಸ್ತೀನಿ.
ತುಂಬ ದಿವಸ ಆದಮೇಲೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಬಂದಿದೆ. ಎಸ್ಪೆಷಲಿ ಇದು ಪೇರೆಂಟ್ಸ್ಗೆ ತುಂಬ ಇಂಪಾರ್ಟೆಂಟು, ಜನ್ರೇಷನ್ಗೆ ತುಂಬ ಇಂಪಾರ್ಟೆಂಟು. ಪೇರೆಂಟ್ಸ್ ಎಲ್ಲ ಮಕ್ಕಳು ನೋಡಬೇಕು. ಆ್ಯಂಡ್ ಈ ಥರ ಒಂದು ಸಿನಿಮಾ ಮಿಸ್ ಮಾಡಿಕೊಂಡ್ರೆ it's a loss for Kannada industry ಅಂತ ಅನ್ಸುತ್ತೆ. ಬಟ್ ಆ್ಯಸ್ ಅ ಆಡಿಯನ್ಸ್ ಆಗಿ ನಾವು ಹೇಳೋದೊಂದೇ, this movie ಅದನ್ನ ಪುಷ್ ಮಾಡ್ಬೇಕಿನ್ನ. ಸೊ ಜನ ಬರಬೇಕು ಆ್ಯಂಡ್ ಮೀಡಿಯಾ ಸಪೋರ್ಟ್ ಜಾಸ್ತಿ ಇರಬೇಕು. Hats off to the team. ಒಂದು ಒಳ್ಳೆ ಕಂಟೆಂಟ್ನ ತೊಗೊಂಬಂದಿದ್ದಾರೆ. ಸೊ ಫಸ್ಟ್ ಪ್ರಯತ್ನ ಅವ್ರಿಗೆ. ಸೊ ಡೆಫಿನೆಟ್ಲಿ ಒಂದು ಸ್ವಲ್ಪ ಮೇಕಿಂಗಲ್ಲಿ ಸ್ವಲ್ಪ ಅನ್ಬೋದು, but film is really good. ಇಂಥ ಒಂದು ಸಿನಿಮಾನ ಪುಷ್ ಮಾಡಿ.
ಪೇರೆಂಟ್ಸು ತಮ್ಮ ತಮ್ಮ ಮಕ್ಕಳನ್ನ ಕರ್ಕೊಂಬಂದು ಖಂಡಿತವಾಗ್ಲೂ ಈ ಸಿನಿಮಾನ ತೋರಿಸ್ಲೇಬೇಕು. ಯಾಕಂತಂದ್ರೆ ಮಕ್ಕಳಲ್ಲಿ ಏನೋ ಒಂದು ಕಲೆ ಇರುತ್ತೆ, ನಾವು ಅದನ್ನ ಗುರ್ತಿಸಲ್ಲ. ನಾವು ಅವ್ರನ್ನ ಓದಿಸ್ಬೇಕು, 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 ಓದಿಸಿ ಡಾಕ್ಟ್ರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಆಮೇಲೆ ಏನು ಮಾಡಬೇಕು, ಬ್ಯಾಗ್ ಹಾಕೊಂಡು ಕೆಲ್ಸಕ್ಕೆ ಹೋಗ್ಬೇಕು, ಅಷ್ಟೇ ಆಗ್ತಾ ಇದೆ. ಬಟ್ ಎಲ್ಲರೂ ಅಂತಲ್ಲ, ಇವಾಗ ನೂರಲ್ಲಿ ಒಂದು ಹತ್ತು ಜನಕ್ಕೆ ಅವ್ರಿಗೆ ಅದು ಏನೋ ಒಂದು ಸ್ಪೆಷಲ್ ಟ್ಯಾಲೆಂಟ್ ಇರುತ್ತೆ. ದಯವಿಟ್ಟು ಪೇರೆಂಟ್ಸ್ಗಳು ಅದನ್ನ ಗುರ್ತಿಸಿ ಅದರಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿ, ಹಾಗೆ ಎಜುಕೇಷನ್ಗೂ ಸಪೋರ್ಟ್ ಮಾಡಿ. ಫ್ಯಾಮಿಲಿ ಸಮೇತ ಬಂದು ಸಿನಿಮಾನ ನೋಡಿ. ನಾಳೆ ಸ್ಯಾಟರ್ಡೆ ಸಂಡೇ ಇದೆ, ದಯವಿಟ್ಟು ಎಲ್ಲರೂ ಬಂದು ಮಕ್ಕಳನ್ನ ಕರ್ಕೊಂಬಂದು ಸಿನಿಮಾ ನೋಡಿ. Thank you.
ಚೆನ್ನಾಗಿದೆ ಮೂವಿ ಎಲ್ಲ. ನನ್ನ ಸರೌಂಡಿಂಗ್ಸಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಈ ಥರ ಇರೋದು ನೋಡಿದ್ದೀನಿ. ಸೊ ಅವ್ರ ಪೇರೆಂಟ್ಸ್, ಎಲ್ಲ ಪೇರೆಂಟ್ಸ್ ನೋ ಬಂದ್ಬಿಟ್ಟು ನೋಡಬೇಕು. ಎಲ್ಲ ಮಕ್ಕಳಿಗೂ ಒಳ್ಳೇದಾಗುತ್ತೆ. ಎಲ್ಲರೂ ಬಂದು ನೋಡ್ಬೇಕು. ಚೆನ್ನಾಗಿದೆ ಮೂವಿ. ಮಕ್ಕಳು ರಿಲೇಟೆಡ್ ಅಲ್ವಾ, so all parents should see this. So ಅವರು ಅವ್ರ ಮಕ್ಕಳು ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕಂತ ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ, ಕ್ಲಾರಿಟಿ ಸಿಗುತ್ತೆ. ಸೊ ಅವ್ರು ಬಂದು ಈ ಮೂವಿ ನೋಡ್ಬೇಕು.
ಈ ಮೂವಿ ನೋಡಿ ನೀವೇನ್ ಕಲ್ತ್ರಿ?
ನಾನು ಪೇರೆಂಟ್ಸ್ ಕಲಿಬೇಕಷ್ಟೇ, ಮಕ್ಳಿದ್ರಲ್ಲಿ ಏನು ಕಲಿಯೋದಿಲ್ಲ. ಮಕ್ಕಳು ಏನು ಕಲಿಬೇಕಂದ್ರೆ ಅವ್ರ ಕೆರಿಯರ್, ಅವರು ಏನು ಇಷ್ಟ ಅವ್ರ ಆ ಪಾತಲ್ಲಿ ಹೋಗ್ಬೇಕು. ಅದು ಅವ್ರಿಗೆ ಇಷ್ಟ, ಏನು ಇಷ್ಟ ಅಲ್ಲಿ ಅವ್ರು ಕಾನ್ಸಂಟ್ರೇಟ್ ಮಾಡ್ಬೇಕನ್ನೋದು ನನ್ನ.
ಮಕ್ಕಳ ಆಸೆನೂ ಅರ್ಥ ಮಾಡ್ಕೋಬೇಕು ಪೇರೆಂಟ್ಸು. ಬರೀ ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಸಾಲ ಸೋಲ ಮಾಡಿ ಓದಿಸ್ತಾರೆ. ಆದ್ರೆ ಮಕ್ಕಳ ಆಸೆನೇ ಬೇರೆ ಇರುತ್ತೆ. ಆ ಮಕ್ಕಳನ್ನು ತಿಳ್ಕೊಂಡು ಏನು ಆಸೆ ಇದೆ ಅದನ್ನು ತಿಳ್ಕೊಂಡು ಪೇರೆಂಟ್ಸ್ ಆದವರು ಓದಿಸಿದ್ರೆ, ಅದೇ ರೀತಿ ನಡ್ಕೊಂಡ್ರೆ ಅವ್ರು ಮುಂದೆ ಬರ್ತಾರೆ ಮಕ್ಕಳು.
ತಂದೆ ತಾಯಿ ಮಕ್ಕಳನ್ನ ಯಾವ ರೀತಿ ನಡೆಸ್ಕೋಬೇಕು, ಯಾವ ಥರ ತಿಳ್ಕೊಬೇಕು, ಮಕ್ಕಳ ಮನಸ್ಸನ್ನ ಅರ್ಥ ಮಾಡಿಕೊಂಡು ಅವ್ರ ಕೆಪಾಸಿಟಿ ಏನಿದೆ, ಅವ್ರ ಟ್ಯಾಲೆಂಟ್ ಏನಿದೆ, ಅದಕ್ಕೆ ಸಪೋರ್ಟ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ, ಎಂಟೈರ್ ಟೀಮ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದೆ ಮಾಡಿದ್ದಾರೆ.
It's totally ಒಂದು ಪೇರೆಂಟ್ಸ್ ಅಂದ್ರೆ ಮಕ್ಕಳನ್ನ ಬೆಳೆಸ್ತಾ ಇರ್ತಾರೆ. ಅಂದ್ರೆ ಮಾರ್ನಿಂಗ್ ಆದ ತಕ್ಷಣ ಅವ್ರಿಗೆ ಸ್ಕೂಲ್ ಕಳಿಸ್ಬೇಕು, ಬಂದ ತಕ್ಷಣ ಟ್ಯೂಷನ್ ಕಳಿಸ್ಬೇಕು, ಮತ್ತೆ ಮಲಗಿಸ್ಬೇಕು, ಮತ್ತೆ ಬೆಳಗ್ಗೆದ್ದು ಸ್ಕೂಲ್ ಕಳಿಸ್ಬೇಕು. ಈ ಒಂದು ಮಿಷನ್ ತರ ಆಗೋಗಿದೆ ಲೈಫ್, ಅಂದ್ರೆ ಮಕ್ಕಳು ಬೆಳೆಸೋದು. ಬಟ್ ಅದನ್ನ ಬಿಟ್ಟು ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕಂದ್ರೆ ಸುಮ್ನೆ ಅವ್ರ ಬಗ್ಗೆ ನಾವು ಫಸ್ಟ್ ತಿಳ್ಕೊಬೇಕು. ಮೀನ್ಸ್ ಅಂದ್ರೆ ಅವ್ರಿಗೆ ಟ್ಯಾಲೆಂಟ್ ಏನಿದೆ ಅಂದ್ರೆ ಬರೀ ಓದೋದು ಮಾತ್ರನೇ ಲೈಫು, ಓದಿದ್ರೆ ಮಾತ್ರನೇ ಮಕ್ಕಳು ಅವ್ರನ್ನ ಇದು ಮಾಡೋದು ಅಂತ ಇರ್ತದೆ. ಹಂಗಲ್ಲ, ಆಕ್ಚುಲಿ ಓದು ಬಿಟ್ಟು ಕೂಡ ತುಂಬಾ ಸುಮಾರು ಜನ ಇದೆ ಅಂತ. ಮೀನ್ಸ್ ಅಂದ್ರೆ ಒಬ್ಬೊಬ್ರು ಒಂದೊಂದು ಟ್ಯಾಲೆಂಟ್ ಇರುತ್ತೆ ಇಂಡಸ್ಟ್ರಿಯಲ್ಲಿ, ಒಂದೊಂದು ಒಬ್ಬೊಬ್ರು ಆಗ್ಬೇಕು. ಸೊ ಬಟ್ ಆಗಿ ಜನ ಬಂದ್ಬಿಟ್ಟು ಫಸ್ಟ್ ಪೇರೆಂಟ್ಸ್ ಅಂದ್ರೆ ಪೇರೆಂಟ್ಸ್ ಅವ್ರ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ಫಸ್ಟ್ ಮಕ್ಕಳಿಗೋಸ್ಕರ ಒಂದ್ ಸ್ವಲ್ಪ ಟೈಮ್ ಕೊಟ್ಟು ಅವರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ, ಆ ಟ್ಯಾಲೆಂಟ್ ನ ಕ್ಲಿಕ್ ಮಾಡಬೇಕು ಅನ್ನೋ ಒಂದು ಕಂಟೆಂಟೇ ಈ ಸಿನಿಮಾಲ್ ತೋರಿಸ್ತಾ ಇದಾರೆ. ಸಿ ಎಲ್ಲಾರು ಟ್ಯೂಷನ್ಸ್ ಅದು ಇದು ಏನೇನೋ ಮಾಡ್ತೀರಾ. ಸೊ ನಿಮ್ ಮಕ್ಕಳಿಗೆ ಇಂಥ ಒಂದು ಕಂಟೆಂಟ್ ತಗೊಂಬಂದು ತೋರಿಸಿದ್ರೆ ಫಸ್ಟ್ ನಿಮಗೆ ಒಂದು ಆ, ಒಂದ್ ನಿಮ್ ನಿಮ್ಮ ಮೈಂಡಲ್ಲಿ ಒಂದು ಕ್ಲಿಕ್ ಆಗುತ್ತೆ. ಆ ಕ್ಲಿಕ್ ಅನ್ನ ತಗೊಂಡೋಗಿ ನಿಮ್ಮ ಮಕ್ಕಳನ್ನ ನೋಡಿ ತೋರಿಸಿದ್ರೆ ಮಾತ್ರನೇ ನಿಮಗೆ ಆ, ಈ ಒಂದು ಕಂಟೆಂಟ್ ಏನೋ ಗೊತ್ತಾಗುತ್ತೆ. ಸೊ ದಯವಿಟ್ಟು ಪೇರೆಂಟ್ಸ್ ಬಂದ್ಬಿಟ್ಟು ಫಸ್ಟ್ ನಾವ್ ಏನು ಮಿಸ್ ಮಾಡ್ಕೊಂತ ಇದೀವಿ, ನಮ್ಮ ಮಕ್ಕಳು ಏನ್ ಕೊಡ್ಬೇಕಂತ ಹೋಗ್ತಾ ಇದೀವಿ, ಅದನ್ನ ನೀವು ತುಂಬಾ ಮಿಸ್ ಮಾಡ್ಕೊಂತ ಆ ಮಿಸ್ ಆಗ್ತಿರೋದನ್ನ ಈ ಸಿನಿಮಾ ಬಂದು ನೋಡ್ಬಿಟ್ಟು ನೀವು ರಿಯಲೈಸ್ ಆಗಿ ನಾವು ಮಕ್ಕಳಿಗೆ ಏನ್ ಕೊಡ್ಬೇಕಂತ ನಿಮ್ಗೆ ಫಸ್ಟ್ ಗೊತ್ತಾಗುತ್ತೆ. ಅದನ್ನ ನೀವು ಫಸ್ಟ್ ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ. ದಯವಿಟ್ಟು ಎಲ್ಲರೂ ಬುಕ್ ಮೈ ಶೋ ಅವ್ರು ಫಸ್ಟ್ ಈ ಸಿನಿಮಾನ ಕ್ಲಿಕ್ ಮಾಡಿ, ಆ ಸಿನಿಮಾ ಬಂದು ನೋಡ್ಕೊಂಡ್ಬಿಟ್ಟು ಏನು ನೀವು ಮಿಸ್ ಮಾಡ್ಕೊಂತೀರೋ ಅದನ್ನ ಮತ್ತೆ ನೀವು ಕ್ಲಿಕ್ ಮಾಡ್ಬಿಟ್ಟು ನಿಮ್ಮ ಮಕ್ಕಳು ಏನ್ ಮಿಸ್ ಮಾಡ್ತಾ ಇದಾರಲ್ಲ ಅದನ್ನ ನೀವು ಕೊಡೋಕ್ ಪ್ರಯತ್ನ ಮಾಡಿ. ಇಂಥದ್ದು ಕೊಟ್ರೆ ಮಾತ್ರನೇ ನಾವು ನಾವು ಫ್ಯೂಚರ್ ನಮ್ಮ ಮಕ್ಕಳು ನೋಡೋಕ್ಕಾಗುತ್ತೆ. ಯಾಕಂದ್ರೆ ಇವತ್ತು ಮಕ್ಕಳೇ ನಾಳೆ ನಿಮ್ಮನ್ನ ಫ್ಯೂಚರ್ ನೋಡ್ಬೇಕಾಗಿರೋದು. ಸೊ ನಾವು ಮಿಸ್ ಮಾಡ್ದಂಗೆ ಇರೋದಕ್ಕೋಸ್ಕರನೇ ಈ ಸಿನಿಮಾ ಅಟ್ಲೀಸ್ಟ್ ನೋಡ್ಬೇಕಂತ ನಾನು ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ಇಂಥ ಸಿನಿಮಾನ ಮಿಸ್ ಮಾಡಬೇಡಿ. ದಯವಿಟ್ಟು ನಿಮ್ಮ ಮಕ್ಕಳ ಜೊತೆ ಕರ್ಕೊಂಬಂದು ಈ ಸಿನಿಮಾ ನೋಡಿ. Okay, thank you.